ಜಿಲ್ಲಾಧಿಕಾರಿಗಳು ಹಾಗೆ ಎಲ್ಲ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ನಿಗಾವನ್ನು ವಹಿಸ್ಬೇಕು. ಇನ್ನು ಮುಂದೆ ಈ ರೀತಿ ತಪ್ಪುಗಳು ಎಲ್ಲೂ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಜಿಲ್ಲೆಗಳಲ್ಲಿ, ಗಡಿ ಭಾಗದಲ್ಲೂ ಇದೇ ಥರ ನಡೆಯುತ್ತೆ. ಆ ಕಾರಣದಿಂದ ನೀವು ನಮ್ಮ ರಾಜ್ಯದಲ್ಲಿ ಏನಿದ್ದೀರಿ ಅವರಿಗೆ ಫಸ್ಟು ಕನ್ನಡ ಕಲಿಸುವಂಥ ಕಾರ್ಯಕ್ರಮವನ್ನು ಮಾಡಿ. ಯಾವುದೇ ಜಿಲ್ಲೆಯ ಗಡಿ ಭಾಗ ಆಗಿರ್ಬೋದು, ಅಲ್ಲಿಯ ಅಧಿಕಾರಿಗಳಿಗೆ ಈ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ನೀವು ಫಸ್ಟು ಹೊರಗಡೆಯಿಂದ ಏನು ಬಂದಿರ್ತಾರಲ್ಲ ಅವರಿಗೆ ಕನ್ನಡದ ಬಗ್ಗೆ ಕಾಳಜಿ ಮತ್ತು ಪ್ರೀತಿ ಹುಟ್ಟುವ ಥರ ನಾವು ಕಾರ್ಯಕ್ರಮವನ್ನು ಮಾಡಿ. ಮುಂದಿನ ದಿನಗಳಲ್ಲಿ ಈ ಥರ ಯಾವುದು ಆಗಬಾರ್ದು. ಇನ್ನು ಮುಂದೆ ಆದರೆ ನಾವು ಕನ್ನಡಿಗರು ಉಗ್ರವಾದ ಹೋರಾಟವನ್ನು ಈಗಾಗಲೇ ಮಾಡ್ತಾ ಇದ್ದೀವಿ, ಇನ್ನು ಮುಂದೆನೂ ಕೂಡ ಮಾಡಬೇಕಾಗತ್ತೆ. ಹೊರ ರಾಜ್ಯದಿಂದ ಬಂದಂಥವರಿಗೆ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀವಿ. ನೀವು ಮೊದಲು ಇಲ್ಲಿ ತಿ ಅನ್ನ ತಿಂದು, ಇಲ್ಲಿಯ ನೀರು ಕುಡಿದು, ನೀವು ಇಲ್ಲಿಯ ಭಾಷೆ ಬಗ್ಗೆ ಮಾತ್ರ ನೀವು ದ್ವೇಷಿಸ್ತೀರಂದ್ರೆ ಏನ್ರಿ ಅರ್ಥ ಇದು? ಇನ್ನು ಮುಂದೆ ಈ ರೀತಿ ಆಗದೆ ಇರೋ ಥರ ನಡ್ಕೊಂಡ್ರೆ ಸರಿ. ಇನ್ನು ಮುಂದೆ ಇಲ್ಲ ಅಂದರೆ ನಮ್ಮ ಕನ್ನಡಿಗರು ಒಬ್ಬೊಬ್ಬ ಮನೆಯಲ್ಲೂ ಎದ್ದು ಬಂದರೆ ನೀವು ನಿಮ್ಮ ರಾಜ್ಯಕ್ಕೆ ಓಡಬೇಕಾಗತ್ತೆ ಅಂತ ಹೇಳ್ತಾ ನಾವು ನಾಡದೇವಿ ಜನಪರ ವೇದಿಕೆ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಸರ್ಕಾರಕ್ಕೆ ಕೂಡ ಮತ್ತು ಅಲ್ಲಿ ಅಧಿಕಾರಿಗಳಿಗೆ. ನಮಸ್ಕಾರ.